ಒಳಗ ಹಾಕ್ತಾನೆ ಇಲ್ಲ ಯಾರಿಗ್ ಗೊತ್ತು? ಒಳಗ ಹಾಕ್ತಾನೆ ಇಲ್ಲ ಯಾರಿಗ್ ಗೊತ್ತು?
ಹಾ.
ಜಗಳ ಆದ್ರೆ ಮತ್ ನಾವು ಆಳ್ಬೇಕು, ನಾವು ಕುಡಿಬೇಕು, ಬಾರಿಗೆ ಹೋಗ್ಬೇಕು, ಅಲ್ಲಿ ರೊಕ್ಕ ಖರ್ಚು ಎಲ್ಲ ಯಾಕೆ ಬೇಕಣ್ಣ? ಸಿಂಗಲ್ ಇದ್ರೆ ನಾವು ಆರಾಮಾಗಿ ಎಂಜಾಯ್ ತಿನ್ಕೊಂಡು ಆಟಾಡ್ಕೊಂಡು ಆರಾಮಾಗಿರ್ಬೋದು.
ಓ ಜ- ಕೌಸಲ್ಯ.
ಫುಲ್ ವೈರ್ಲೆಸ್, ಮಾತೇ ಇಲ್ಲ.
ಮಾತೇ ಇಲ್ಲ.
ಮಾತೇ ಬರ್ತಾ ಇಲ್ಲ. ಹೇಳ ಹೇಳ.
ಸೆವೆನ್ ಮಂಕೀಸ್ ಸೆವೆನ್ ಬನಾನಾಸ್ನ ಸೆವೆನ್ ಮಿನಿಟ್ಸ್ನಲ್ಲಿ ತಿನ್ನುತ್ತೆ. ತರ್ಟಿ ಮಂಕೀಸ್ ತರ್ಟಿ ಬನಾನಾಸ್ನ ಎಷ್ಟು ನಿಮಿಷದಲ್ಲಿ ತಿನ್ನುತ್ತೆ?
ಒಂದ್ ನಿಮಿಷದಲ್ಲಿ.
ಒಂದೇ ನಿಮಿಷ
ಒಂದ್ ಒಂದ್ ಬಳೆ ಒಂದ್ ನಿಮಿಷದಾಗ ತಿನ್ಬೋದು.
ತಿನ್ಬೋದು. ಓಕೆ, ಇನ್ ಕೇಸ್ ನೀವು ತಿನ್ನೋದಕ್ಕೆ ಏಳು ನಿಮಿಷ ತಗೊಂಡಿದ್ಯಾ?
ಅಂದ್ರೆ ಮೂವತ್ ನಿಮಿಷ ಅಣ್ಣ.
ಮೂವತ್ತು ನಿಮಿಷ. ಸ್ವಲ್ಪ ಲಾಜಿಕಲ್ಗೆ ಥಿಂಕ್ ಮಾಡಿ.
ಏಳು ಏಳು ನಿಮಿಷಕ್ಕೆ ತಿಂತಾರೆ.
ಏಳು ನಿಮಿಷಕ್ಕೆ ತಿಂತಾರೆ, ಅದೇ ಆನ್ಸರ್. ನಿಮಗೆ ಈ ನೇಮ್ ಇರೋ ಹುಡುಗಿ ಅಂದ್ರೆ ಇಷ್ಟ ಇಲ್ಲ ಅಂತ ಇರೋ ಹುಡುಗಿ ಹೆಸರು ಯಾವುದು?
ಹೇಳ ಹೇಳ.
ಯಾರು
ಹೇಳ.
ಹೆಸರು ಅಲ್ರಿ? ಹಾ,
ಅಣ್ಣ, ಒಂದ್ ಹುಡುಗಿ ಹೆಸರು ಮಾತ ಹರ್ಟ್ ಆಗಲ್ಲ, ಹರ್ಟ್ ಆಗಲ್ಲ ಅನ್ನಕ್ಕೆ ಒಂದು ಹುಡುಗಿ ಹೆಸರು.
ಆಟ ಎಷ್ಟು ಜನ ಹುಡುಗಿರ ಹೆಸರು ಹೇಳ್ತೀರಾ ಹಾಗೆ?
ಏ ಹುಡುಗಿರೆಲ್ಲ ಸಿಂಗಲ್ ಸಿಂಗಲ್.
ಸಿಂಗಲ್ ಸಿಂಗಲ್ ಇದ್ರೇನು ಹುಡುಗಿ ಹೆಸರು ಏನಕ್ಕೆ ಭಯ ಬಿಡ್ತಿದ್ದೀರಾ ಹೇಳಕ್ಕೆ?
ಅಂದ್ರೆ ಒಂದ್ ಗೌರವ.
ಹುಡುಗಿರಂದ್ರೆ ಗೌರವ.
ಹಾ, ಅವ್ರಿಗೆ ಇದನ್ನ ಹೆಂಗ್ ಹೆಂಗ್ ಹೇಳ್ಬೇಕು, ರೆಸ್ಪೆಕ್ಟ್, ಒಂಥರ ರೆಸ್ಪೆಕ್ಟ್ ಅವ್ರಿಗೆ.
ಓಕೆ, ರೆಸ್ಪೆಕ್ಟ್. ಓಕೆ, ಹುಡುಗಿರ ಹೆಸರೇ ಹೇಳಲ್ಲ, ಹುಡುಗರ ಹೆಸರು ಹೇಳಿ.
ಓ ಬ್ರೋ, ಇನ್ನು ಹುಡುಗಿರ ಹೆಸರು ಹೇಳ್ತೀವಿ, ಹುಡುಗರ ಹೆಸರು ಹೇಳಂಗಿಲ್ಲ. ಇನ್ನು ಹುಡುಗಿರ ಹೆಸರು ಹೇಳ್ತೀವಿ, ಹುಡುಗರ ಹೆಸರು ಹೇಳಂಗಿಲ್ಲ.
ಸರಿ, ಓಕೆ, ಇವರೆಲ್ಲ ಹೇಳ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಸೂಪರ್ ಮ್ಯಾನ ಯಾಕೆ ಪ್ಯಾಂಟ್ ಮೇಲೆ ಚಡ್ಡಿ ಹಾಕ್ಕೊಂತಾನೆ?
ಒಳಗ ಹಾಕ್ತಾನೆ ಇಲ್ಲ ಯಾರಿಗ್ ಗೊತ್ತು? ಒಳಗ ಹಾಕ್ತಾನೆ ಇಲ್ಲ ಯಾರಿಗ್ ಗೊತ್ತು?
ಒಳಗೆ ಹಾಕ್ತಾನೆ ಯಾರು ಗೊತ್ತಂತೀಯ?
ಅದಕ್ಕೆ ಬ್ಯಾಡ.
ಓಕೆ, ಹೊರಗಡೆ ಹಾಕಲ್ಲ, ಹೊರಗಡೆ ಹಾಕೊಂತಾನೆ,
ಅದೇ ಆನ್ಸರ್,
ಅದೇ ಆನ್ಸರ್.
ಅದೇ ಆನ್ಸರ್ ನೋಡೋಣ.
ಸೂಪರ್. ಒಂದ್ಸಲ ಹೋಯ್ತಂದ್ರೆ ತಿರ್ಗಾ ಬರಲ್ಲ, ಏನದು?
ಕೂದ್ಲು
ಕೂದಲು. ಓ, ಕೂದಲು ಹೋಯ್ತಂದ್ರೆ ತಿರ್ಗಾ ಬರುತ್ತಲ್ಲಪ್ಪ,
ಬರ್ತಾನ, ಹೆಂಗ್ ಬರಲ್ಲ ಅಂತೀನಿ?
ಯಾವ್ದು ಬರಲ್ಲ?
ಜೀವ
ಜೀವ. ಇನ್ನೊಂದು.
Right answer.
ಹ್ಮ್, correct.
ಹುಡುಗಿ
ಹುಡುಗಿ. ಹುಡುಗಿ ಒಂದ್ಸಲ
ಹುಡುಗಿ ಬರ್ತಾ ಬರ್ತಾ ಒಳ್ಳೆ ಒಮ್ಮೆ ಹೋದ್ಲ ಹೊಳ್ಳಿ ಮುಗೀತು, ಹೊಳ್ಳಿ ವಾಪಸ್ ಹತ್ರ ಬರಲಕ್ಕಿ.
ಈಗ ಬರ್ತಾಳ.
ಆ ಥರ ಹುಡುಗಿ ಬೇಡ.
ಅಲ್ಲ, ಆಕಿನ ಬರ್ತಾಳ ಹೊಳ್ಳಿ.
ಹಾ,
ಹುಡುಗರು ಆ ಥರ ಮಾಡೋದಲ್ಲ.
ಇಲ್ಲ. ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತಿದ್ರು.
ಬಿಗ್ ಬಾಸ್ ಸ್ಟಾಪ್ ಆಯ್ತಲ್ಲ, ಏನ್ ಅನ್ಕೊಂತಿದ್ದೀರಾ?
ಆಯ್ತು. ಫುಲ್ ವೈರ್ಲೆಸ್, ಮಾತೇ ಇಲ್ಲ.
ಮಾತೇ ಇಲ್ಲ.
ಮಾತೆ ಬರ್ತಾ ಇಲ್ಲ, ಎಲ್ಲ ಮುಗ್ದೋಗಿದೆ.
ಬಾಸ್ ಕಿಚ್ಚ ಬಾಸ್ ನೋಡ್ತಿದ್ವಿ, ಅದು ಇಲ್ಲ.
ಹಾ, ಓಕೆ.
ಭಾಳ ಇದಾಯ್ತು.
ತಿರ್ಗಾ ಸ್ಟಾರ್ಟ್ ಆಗಿದ್ರೆ ಒಳ್ಳೇದಾ?
ಫುಲ್ ಖುಷಿ. ಹಾ,
ಫುಲ್ ಖುಷಿ.
ಸ್ಟಾರ್ಟ್ ಆಗ್ಬೇಕಣ್ಣ, ಸ್ಟಾರ್ಟ್ ಆಗ್ಬೇಕು.
ಸ್ಟಾರ್ಟ್ ಆಗ್ಬೇಕು, ಆಗುತ್ತೆ.
ಒಂದ್ ಏನೋ ಒಂದು ಎಂಟರ್ಟೈನ್ಮೆಂಟ್, ಏನೋ ಒಂದ್ ಖುಷಿ ಬಿಗ್ ಬಾಸ್ ನೋಡಕ.
ಮತ್ತೆ ನಾವು ಹಾ ಬಿಗ್ ಬಾಸ್ ನಾವು ನೋಡ್ಬೇಕಾದ್ರೆ
ಹ್ಮ್
ಹಾ,
ಕಿಚ್ಚ ಸುದೀಪ.
ಕಿಚ್ಚ ಸುದೀಪ್.
ಹಾ,
ಯಾರ್ ಫೇವ್ರೇಟ್ ಕಂಟೆಸ್ಟೆಂಟ್?
ನಮ್ಗೆ ಇವಾಗ ಅಂದ್ರೆ ಮಾಳು ನಿಪನಾಳ, ಅಂದ್ರೆ ಮಾನು ಮಾಳು ನಿಪನಾಳ.
ಆ ಮಾಲಿನ್ ಮಲ್ಲ.
ಉತ್ತರ ಕರ್ನಾಟಕ ಹುಲಿ ಅದು ನಮ್ಗೆ ಅವ್ರೆ.
ಹಾ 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 ರಕ್ಷಿತಾ.
ಹಾ, ರಕ್ಷಿತಾ.
ರಕ್ಷಿತಾ
ಅವಳು ಇಷ್ಟ ಇಲ್ಲ ಅಣ್ಣ.
ಅವ್ರ ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ ಅವರು?
ಆಕಿ ಚೆಲ್ ಚೆಲ್ ತರ ಮಾತಾಡ್ತಾಳ.
ಹಾ ಹಾ
ಇನ್ನೂ ಕಾಟ ಕರೆಕ್ಟ್ ಆಯ್ತು, ಕರೆಕ್ಟ್ ಕಲಿತಾ ಇಲ್ಲ.
ಬರಲ್ಲ, ಕಲಿತಾ ಇದಾರೆ. ಕೆ ನಲ್ಲಿ ಸ್ಟಾರ್ಟ್ ಆಗೋ ಹುಡುಗಿ ಹೆಸರು ಒಂದು ಹತ್ತು ನಾ ಹತ್ತು ನೇಮ್ಸ್ ಹೇಳಿ.
ಕಾವೇರಿ,
ಕಾವೇರಿ, ಕವನ,
ಕೀರ್ತಿ,
ಕೀರ್ತಿ,
ಕೀರ್ತಿ, ಕೀರ್ತಿ,
ಚಿಕ್ಕಿ, ಕೀರ್ತಿ, ಕಿಕ್ಕಿ. ಹಾ, ಆಮೇಲೆ
ಕೌಸಲ್ಯ,
ಕೌಸಲ್ಯ,
ಕಮಲ, ಕಮಲ,
ಕಮಲ, ಓಕೆ, Karimani, okay, Kalyani, okay, super.
ಕರಿಮನಿ, Kalyani.
Hmm prank call ಯಾರಕ್ಕಾದ್ರೂ ಮಾಡ್ತೀರಾ?
ನೂರು ರೂಪಾಯಿ ಹಾಕ್ಲಿ ಅಂತ.
ಹಲೋ, ನಾನು ಯಾರಂತ ಗೊತ್ತಾಯ್ತಾ? ಗೊತ್ತಾಗಿಲ್ಲ. Okay, bye.
ನಿಮ್ಮ ಲೈಫಲ್ಲಿ ಮನಿ ಇಂಪಾರ್ಟೆಂಟಾ, ಲವ್ ಇಂಪಾರ್ಟೆಂಟಾ?
ಆಸ್ತಿ ನೀಡಲ್ಲ.
ಮನಿ ಮನಿ
ಕಾಸು ಕಾಸು, ದುಡ್ಡು.
ಕಾಸು, ದುಡ್ಡು. ದುಡ್ಡು
ಅಲ್ಲ ಅಣ್ಣ, ಕಾಸಿದ್ರೆ ಅಲ್ಲ ಅವು.
ಮನೇಲಿ ಎಲ್ಲ ಮದ್ವಿ ಮಾಡ್ತಾರ.
ಕಾಸಿದ್ರೆ ಲವ್, ಕಾಸಿಲ್ಲ ಅಂದ್ರೆ ಲವ್ ಇಲ್ಲ, ಏನೂ ಇಲ್ಲ.
ಹೌದು, ಇಲ್ವೇ ಇಲ್ಲ. ಯಾಲಿ ಅವಳೇ ಇರಲ್ಲ,
ಅವಳೇ ಇರ.
ಬಿಟ್ಟು ಹೋಗ್ಬಿಡ್ತಾಳ ನಮ್ಮ.
ಸಿಂಗಲ್ ಇದ್ರೆ ಒಳ್ಳೇದಾ?
ಸಿಂಗಲ್ ಇದೆ ಜೀವನ ಆರಾಮಾಗಿರುತ್ತಲ್ಲ, ನೆಮ್ಮದಿಯಾಗಿರುತ್ತೆ.
ಯಾಕೆ?
ಯಾಕೆ ಯಾವ್ದು ಟೆನ್ಷನ್ ಇರಲ್ಲ, ಒಂಥರ ಏನೋ ಒಂದು ಫ್ರೀ ಬರ್ಡ್ಸ್.
ಹಾ, Free birds.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಹಾ, ಈಗ ಹುಡುಗಿ ಇದ್ರೆ ಕಾಲ್ ಮಾಡ್ಬೇಕು,
ಹ್ಮ್
ಹಾ, ಇವಾಗ ನೋಡಿದ್ರಲ್ಲ ಅಣ್ಣ,
ಮಾತಾಡ್ಬೇಕು, ಮೆಸೇಜ್ ಮಾಡ್ಬೇಕು.
ಹಾ
ಜಗಳ ಆದ್ರೆ ಮತ್ ನಾವು ಆಳ್ಬೇಕು, ನಾವು ಕುಡಿಬೇಕು, ಬಾರಿಗೆ ಹೋಗ್ಬೇಕು, ಅಲ್ಲಿ ರೊಕ್ಕ ಖರ್ಚು ಎಲ್ಲ ಯಾಕೆ ಬೇಕಣ್ಣ? ಸಿಂಗಲ್ ಇದ್ರೆ ನಾವು ಆರಾಮಾಗಿ ಎಂಜಾಯ್ ಆಗಿ ತಿನ್ಕೊಂಡು ಆಟಾಡ್ಕೊಂಡು ಆರಾಮಾಗಿರ್ಬೇಕು ಅಷ್ಟೇ.
ಓಕೆ. ಜಗಳ ಆಡಿದ್ರೆ ನಾವೇ ಮಾತಾಡ್ಸ್ಬೇಕು, ನಾವೇ ಕುಡಿಬೇಕು.
ಹಾ, ನಾವೇ ಕುಡಿಬೇಕು, ನಾವೇ ಆಳ್ಬೇಕು.
ಸೀದಾ ಊಟ ಆಯ್ತಾ ಚಿನ್ನ, ಊಟ
ಮತ್ತೆ ಆಕಿಗೆ ಊಟ ಮಾಡಿಸ್ಬೇಕು ನಾವು. ಮತ್ತೆ ಆ ನಾವ್ ಅಷ್ಟು ರಮ್ಮಿಸಿ ಕುಡಿದು ರಮ್ಮಿಸಿ ಅವ್ರಿಗೆ ಮತ್ತೆ ಊಟ ಮಾಡಿ ಅವ್ರ ಮತ್ತೆ ಮದ್ವಿ ಮಾಡ್ಕೊಂಡು ಅವ್ರಿಗೆ ಆರಾಮ್ ಇರ್ತಾರ.
ರಂಬಿಸ್ಬೇಕು.
ಓಕೆ ಓಕೆ, ನಿಮ್ಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದ್ದಂಗೆ ಅನ್ಸುತ್ತೆ ಅದು.
ನಾವು ಇಷ್ಟೇ. ಹಂಗೇನಿಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಆಗೇ ಬರ್ತದ.
ನೋಡಿ ನೋಡಿದೀವಣ್ಣ ಅಷ್ಟೇ.
ನೋಡಿದೀವಿ ನಾವು ಎಲ್ಲ.
Okay,
V S R Kannada channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಗಂಟೆ ಮಾತ್ರ ಹೊಡಿಯೋದು ಮರಿಬೇಡ.
ಹಾ.
ಗಂಟೆ ಹೊಡೀರಿ, ನನಗೆ ಸಪೋರ್ಟ್ ಮಾಡಿ.